ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಜ್ಯೋತಿಷ್ಯ ಕಾರ್ಯಕ್ರಮ, ಅದರಲ್ಲೂ ಸಹ ಗುರುವಿನ ಯೋಗ ಫಲ. ಇದರಲ್ಲಿ ಮಕರ ರಾಶಿ. ಮಕರ ರಾಶಿ ನೋಡಿ, ಮಕರ ರಾಶಿ ಅಧಿಪತಿಯಾದಂಥವರು ಶನಿಗ್ರಹ. ಮಕರ ರಾಶಿ ಅಧಿಪತಿಯಾದಂಥವರು ಶನಿಗ್ರಹ ಇದ್ದಾಗ ಸಾಡೆ ಸಾತಲ್ಲಿ ಇದುವರೆಗೂ ಸಂಕಷ್ಟವನ್ನು ಹಸು ಅನುಭವಿಸಿದಂತಹ ಮಕರ ರಾಶಿ ದೊಡ್ಡ ಮಟ್ಟದ ನಷ್ಟಗಳನ್ನ, ಕಷ್ಟಗಳನ್ನ, ಅವಮಾನಗಳನ್ನ, ಅವಹೇಳನವಾದಂತಹ ಮಾತುಗಳನ್ನ ಕೇಳಿದಂತಹ ಮಕರ ರಾಶಿ ಏಳುವರೆ ವರ್ಷಗಳಿಂದಲೂ ಸಹ ಸಾಡೆ ಸಾತಲ್ಲೇ ಮುಳುಗಿ ಬೆಂದು ನೊಂದು ಇಂತಹ ಸಮಸ್ಯೆ ಇನ್ನೊಬ್ಬರಿಗೆ ಬೇಡಪ್ಪ ಅಂತ ಬೇಡ್ಕೊಂಡಂತಹ ರಾಶಿ ಯಾರು ಅಂತ ಅಂದ್ರೆ ಅದು ಮಕರ ರಾಶಿ. ಈ ಮಕರ ರಾಶಿಗೆ ಯೋಗ ಫಲವನ್ನ ತಂದುಕೊಟ್ಟವರು ಯಾರು ಅಂತ ಅಂದ್ರೆ ಅವರೇ ಶನಿಗ್ರಹ ಮತ್ತೆ ಗುರುಗ್ರಹ. ಶನಿಯ ಬದಲಾವಣೆ ಏಪ್ರಿಲ್ ಒಂದನೇ ತಾರೀಕಾದ್ರೆ ಮೇ ಹದಿನಾಲ್ಕನೇ ತಾರೀಕು ಗುರು ಬದಲಾವಣೆ ಆಯ್ತು. ಗುರು ಮತ್ತು ಶನಿ ಯಾವಾಗಲೂ ಒಂದೇ ಸಲ ಯೋಗ ಫಲದಲ್ಲಿ ಮಕರ ರಾಶಿಗೆ ಬಂದ್ರೋ ಸಂಕಷ್ಟಗಳಿಂದ ವಿಮುಕ್ತರಾಗ್ತಾರೆ. ಒಂದು ಒಂದು ರೀತಿಯಾದಂತ ಮನಸ್ಸು ಆಹ್ಲಾದಕರವಾಗಿ ತೇಲಾಡ್ತಾ ಇದೆ. ಆಹಾ, ಇಷ್ಟು ಕಷ್ಟಗಳ, ಇಷ್ಟು ಅನುಭವಿಸಿದಂತ ಕಷ್ಟಗಳಿಗೆ ಮುಕ್ತಿ ಸಿಕ್ತಲ್ಲ ನನಗೆ ಅನ್ನುವಂತ ಒಂದು ದೀರ್ಘವಾದಂತಹ ಸಮಾಧಾನ ನಿಮಗೆ ಈಗ ದೊರಕಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲೂ ಕಷ್ಟಗಳಾಯ್ತು, ಎಷ್ಟೆಷ್ಟು ಅವಮಾನಗಳಾಯ್ತು, ಎಲ್ಲವೂ ಲಾಭಕ್ಕೆ ತಿರುಗುತ್ತೆ. ಅವಮಾನ ಮಾಡ್ ಮಾಡ್ದಂಥವ್ರು ಸನ್ಮಾನವನ್ನ ಮಾಡ್ತಾರೆ, ತೊಂದರೆಯನ್ನ ಕೊಟ್ಟಂತವ್ರು ನಮ್ಮ ಬಂದೆ ಶರಣಾಗತಿ ಆಗ್ತಾರೆ. ನಷ್ಟದಲ್ಲಿದ್ದಂತ ಕೆಲಸ ಕಾರ್ಯಗಳ ಲಾಭಕ್ಕೆ ತಿರುಗುತ್ತೆ. ಮೇಲ್ ಅಧಿಕಾರಿಗಳಿಂದ ಕಿರಿಕಿರಿಯನ್ನು ಅನುಭವಿಸಿದಂತಹ ಇಂತಹ ದಿನಗಳಲ್ಲಿ, ಅಂತ ದಿನಗಳಲ್ಲಿ ಈಗ ಅದೇ ಮೇಲಾಧಿಕಾರಿ ಕರೆದ ನಮಗೆ ಪ್ರಶಂಸೆಯನ್ನು ಮಾಡಿ ಬಡ್ತಿಯನ್ನ ಕೊಡ್ತಾನೆ. ಕೆಲಸದಲ್ಲಿ ಸಮಾಧಾನಕರವಾದಂತಹ ವಾತಾವರಣ, ಮನೆಯಲ್ಲಿ ಉತ್ತಮವಾದಂತಹ ಬಾಂಧವ್ಯ, ಕುಟುಂಬದಲ್ಲಿ ಸೌಹಾರ್ದತೆ, ಜೊತೆಯಲ್ಲಿ ನಿರೀಕ್ಷೆಗೂ ಮೀರಿದಂತಹ ಲಾಭಕ್ಕೆ ನಾವೆಲ್ಲವೂ ಸಹ ಹೋಗ್ತೇವೆ. ಅದು ಶನಿ ಮತ್ತೆ ಗುರುವಿನ ಬಲದಿಂದ ಸಿಗುತ್ತೆ ಮಕರ ರಾಶಿಯಲ್ಲಿ. ಮಕರ ರಾಶಿಯವರು ಇದಂತಹ ಇದುವರೆಗೂ ಸೋಂಬೇರಿತನ, ಅತಿಯಾದಂತಹ ಸೋಂಬೇರಿತನ, ಯಾವಾಗ ನಿದ್ರೆ ಆವರಿಸ್ಕೊಂಡಿತ್ತು, ಯಾವಾಗ ಮಲಗಬೇಕು, ಇಲ್ಲಾಂದ್ರೆ ಚೆನ್ನಾಗಿ ಊಟ ಮಾಡ್ಬೇಕು, ಇಲ್ಲಾಂದ್ರೆ ಇದನ್ನು ಏನು ಟೈಮ್ ಪಾಸ್ ಮಾಡ್ಬೇಕು, ಈ ರೀತಿಯಲ್ಲಿದ್ದಂತಹ ಮಕರ ರಾಶಿ ಈಗ ಬೆಳಗ್ಗೆ ಎದ್ದ ತಕ್ಷಣವೇ ಲವಲವಿಕೆಯಿಂದ ಇರ್ತೀರಿ. ಯಾಕೆ ಅಂದ್ರೆ ಶನಿ ಬಿಡುಗಡೆ ಆಯ್ತು. ಶನಿ ದೋಷದಲ್ಲಿ ಬಂದಾಗ ಯಾವಾಗ ಸೋಂಬೇರಿತನ ಆವರಿಸ್ಕೊಳ್ಳುತ್ತೆ. ಇವತ್ತಾಗುವಂತ ಕೆಲಸಗಳು ಒಂದು ಹದಿನೈದು ದಿನಗಳ ಕಾಲ, ತಿಂಗಳುಗಳ ಕಾಲ ಕಾಲ ಮುಂದೂಡುತ್ತೆ. ಆದ್ರೆ ಹೀಗಾಗಲ್ಲ. ಯಾವಾಗ ಯೋಗದಲ್ಲಿ ಬರ್ತಾರೆ, ಈಗ ಅಂದುಕೊಂಡಂತ ಕೆಲಸ ಈಗಲೇ ಆಗ್ತಾ ಇರುತ್ತೆ. ಅದು ನಿಮಗೆ ಬೆನಿಫಿಟ್ ಅಂತ ಹೇಳ್ಬೋದು. ನಿಮ್ಮ ರಾಶ್ಯಾಧಿಪತಿ ಶನಿಗ್ರಹನೇ ಆಗಿರ್ತಾರೆ. ಈಗ ಇರುವಂತ ಯೋಗ ಫಲದಲ್ಲಿ ಶನಿಯೂ ಇದ್ದಾರೆ, ಗುರುವೂ ಇದ್ದಾರೆ. ಆದ್ರೆ ನೀವು ಮಾಡ್ಬೇಕಾಗಿರೋದು ಉಪಾಸನೆ, ಹನುಮಂತನ ಉಪಾಸನೆ. ಆಂಜನೇಯನ ಸದಾಕಾಲ ನಡ್ಕೊಡ್ತಾರೆ, ನೆನ್ಸ್ಕೊಂತಾರೆ. ಯಾವಾಗಲೂ ಸಹ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಮಂತ್ರವನ್ನ ಪಠಣವನ್ನ ಮಾಡ್ಕೊಳ್ಳಿ. ನಿಮಗೆ ಹನುಮಂತನ ಅನುಗ್ರಹ ಯಾವಾಗ ಚೆನ್ನಾಗಿ ಸಿಗುತ್ತೋ ಆಂಜನೇಯನ ಆಶೀರ್ವಾದ ಸದಾಕಾಲ ಇರುತ್ತೆ ಅಂತ ಹೇಳ್ಬೋದು. ನಮಸ್ಕಾರ.